ವಿದ್ಯಾರ್ಥಿಗಳೇ, ತ್ರಿಕೋನಮಿತಿಯ ಪ್ರಸ್ತಾವನೆಯಲ್ಲಿ ಅಭ್ಯಾಸ ಹನ್ನೊಂದು ಪಾಯಿಂಟ್ ಎರಡರಲ್ಲಿ ಪ್ರಶ್ನೆ ಒಂದರಲ್ಲಿ ನಾಲ್ಕನ್ನು ನೋಡೋಣ. ಇಲ್ಲಿ ಕೊಟ್ಟಿದ್ದಾನೆ sine thirty plus tan forty five minus cosecant sixty degree secant thirty degree plus cos sixty plus cot forty five ಡಿಗ್ರಿಯ ಬೆಲೆ ಏನು ಅಂತ ಕೇಳಿದ್ದಾನೆ. ನಾನು ಅದಕ್ಕೆ ಪಕ್ಕದಲ್ಲಿ ಟೇಬಲನ್ನು ತಗೊಂಡಿದ್ದೀನಿ. ಸೈನ್ ತರ್ಟಿ ಡಿಗ್ರಿ ಅಂದರೆ ಕೊಟ್ಟಿರ್ತಕ್ಕಂಥ ಬೆಲೆಯನ್ನು ಫಸ್ಟ್ ನೋಡ್ಕೊಳ್ಳಿ. ಸೈನ್ ತರ್ಟಿ ಡಿಗ್ರಿಗೆ ಏನಿದೆ? ಒನ್ ಬೈ ಟೂ ಇದೆ. ಹಾಗೆಯೇ ಟ್ಯಾನ್ ಫಾರ್ಟಿ ಫೈವ್ ಡಿಗ್ರಿ ಅಂದರೆ ಟ್ಯಾನ್ ಫಾರ್ಟಿ ಫೈವ್ ಡಿಗ್ರಿಗೆ ಒನ್ ಇದೆ. ಹಾಗೆಯೇ cosecant sixty degree cosecant sixty degree ಎಷ್ಟಿದೆ? ಟೂ ಬೈ ರೂಟ್ ತ್ರೀ ಇದೆ. ಹಾಗೆಯೇ ಸೀಕೆಂಟ್ ತರ್ಟಿ ಸೀಕೆಂಟ್ ತರ್ಟಿಗೆ ಸೀಕೆಂಟ್ ತರ್ಟಿ ಸೀಕೆಂಟ್ ತರ್ಟಿಗೆ ಎಷ್ಟಿದೆ ನಂದು? ಟೂ ಬೈ ರೂಟ್ ತ್ರೀ. ಹಾಗೆಯೇ ಕಾಸ್ ಸಿಕ್ಸ್ಟಿ ಕಾಸ್ ಸಿಕ್ಸ್ಟಿ ಡಿಗ್ರಿಗೆ ಏನಿದೆ? ಕಾಸ್ ಸಿಕ್ಸ್ಟಿಗೆ one by two one by two. Cot forty five degree cot forty five ಡಿಗ್ರಿಗೂ ಕೂಡ ಒನ್ ಇದೆ. Cot forty five degree is equal to one. ಈ ಇಷ್ಟು ಬೆಲೆಗಳನ್ನು ಇಲ್ಲಿ ಕೊಟ್ಟಿರ್ತಕ್ಕಂಥವಕ್ಕೆ ನಾವು ಈ ಬಲಗಡೆ ಭಾಗದಲ್ಲಿರ್ತಕ್ಕಂಥ ಬೆಲೆಗಳನ್ನು ಈ ಬೆಲೆಗಳಿಗೆ ಹಾಕಿಬಿಟ್ಟು ಸುಲಭೀಕರಿಸಿದರೆ ನಮಗೆ ಇದರದ್ದೇನು ಸಮಸ್ಯೆ ಇದೆಯೋ ಅದರ ಫಲಿತಾಂಶ ಬರ್ತಕ್ಕಂಥದ್ದು ನೋಡೋಣ. Sine thirty degree plus tan forty five degree minus cosecant sixty degree divided by secant thirty degree plus cos sixty plus cot forty five degree. ಬೆಲೆಗಳು sine thirty one by two plus tan forty five one, cosecant sixty two by root three divided by secant thirty two by root three plus cos sixty one by two plus cot forty five one. ಈಗ ಈ ಬೆಲೆಗಳನ್ನು ನೋಡೋಣ ಎಷ್ಟೆಷ್ಟು ಬರುತ್ತೆ ಅಂತ. One by two plus one ಇದೆ, ಅದನ್ನು ಲಾಸ ತಗೊಳ್ಳೋಣ. One plus two by two, one plus ಏನಿಲ್ಲ ಅಂದರೂ ಒಂದಿದೆ ಅಂತ, minus two by root three divided by two by root three plus ಇದನ್ನು ಲಾಸ ತಗೊಳ್ತೀನಿ, one plus two by two is equal to three by two minus two by root three divided by two by root three plus three by two. ಅಲ್ಲಿಗೆ ಟೂ ರೂಟ್ ತ್ರೀ ಇಲ್ಲಿ ತ್ರೀ ರೂಟ್ ಟು ಇವೆರಡಕ್ಕೂ ಲಾಸ ತಗೋಬೋದು. ಲಾಸ ತಗೊಂಡ್ರೆ ನನಗೇನು ಸಿಗುತ್ತೆ? First month two root three, ಇಲ್ಲಿ ಟೂ ಟೂ ಕ್ಯಾನ್ಸಲ್ ಆಗುತ್ತೆ, ರೂಟ್ ತ್ರೀ ಉಳ್ಕೊಳ್ಳುತ್ತೆ, ತ್ರೀ ಇಂಟು ರೂಟ್ ತ್ರೀ. ಇಲ್ಲಿ root three root three cancel ಆಗುತ್ತೆ, ಮೈನಸ್ ಎರಡೆರಡಲೆ ನಾಲ್ಕು ಡಿವೈಡೆಡ್ ಬೈ ಇಲ್ಲಿ ಇದು ಕೂಡ ಟೂ ಬೈ ರೂಟ್ ತ್ರೀ ಲಾಸಾಹ, ಇಲ್ಲಿ root three root three cancel ಆಗುತ್ತೆ, ಎರಡು ಉಳಿಯುತ್ತೆ, ಎರಡೆರಡಲೆ ನಾಲ್ಕು ಪ್ಲಸ್ ಟೂ ಟೂ ಕ್ಯಾನ್ಸಲ್ ಆಗುತ್ತೆ, ತ್ರೀ ರೂಟ್ ತ್ರೀ. ಅಲ್ಲಿಗೆ ನನಗೇನಾಯಿತು? Root three root three cancel, ಉಳಿಯೋದು ಏನು ಉಳಿತಪ್ಪ ನನಗೆ? Three root three minus four divided by four plus three root three, three root three. ಈಗ ನಾವು ಹಳೆಯ ಲೆಕ್ಕದ ಪ್ರಕಾರ ಅಂದರೆ ಛೇದವನ್ನು ಅಕರಣೀಕರಿಸಿ ಪ್ಲಸ್ ಇದೆ ಮೈನಸ್ನಿಂದ ಗುಣಿಸ್ಬಿಡೋಣ ಅಂಶ ಮತ್ತು ಛೇದಕ್ಕೂ. Three root three minus four, four plus three root three into four minus three root three divided by four minus three root three. ಒಂದು ಸತಿ three root three minus four into four minus three root three. ಕೆಳಗುಳಿದು A plus B A minus B, four whole square minus three root three whole square is equal to ಇದನ್ನೊಂದು ಸತಿ ಗುಣಿಸ್ಕೊಳ್ಳಿ, ಇದನ್ನೊಂದು ಸತಿ ಗುಣಿಸ್ಕೊಳ್ಳಿ. Three root three into four minus three root three, ಯಾವ ಚಿಹ್ನೆ ಇದೆಯೋ ಆ ಚಿಹ್ನೆ ತಗೊಳ್ಳಿ, minus four four minus three root three divided by ನಾಲ್ಕು ನಾಲ್ಕಲೆ ಹದಿನಾರು minus square square root cancel ಆಯಿತು, ಒಂಬತ್ತು ಒಂಬತ್ತು ಮೂರಲೆ ಇಪ್ಪತ್ತೇಳು, ಮೂರು ಮೂರಲೆ ಒಂಬತ್ತು, ಒಂಬತ್ತು ಮೂರಲೆ ಇಪ್ಪತ್ತೇಳು ಆಯಿತು. Is equal to ನೋಡಿ ತ್ರೀ ರೂಟ್ ತ್ರೀ ನಾಲ್ಕು ಮೂರಲೆ ಹನ್ನೆರಡು root three plus into minus minus ಮೂರಿದೆ, ಮೂರು ಮೂರಲೆ ಒಂಬತ್ತು, ರೂಟ್ ತ್ರೀ ರೂಟ್ ತ್ರೀ ನೋಡಿ Three root three into three root three. ಮೂರು ಮೂರಲೆ ಒಂಬತ್ತು, root three into root three, root three whole square, square square root cancel. ಒಂಬತ್ತು ಇಂಟು ಮೂರು ಇಪ್ಪತ್ತೇಳು. ಇದನ್ನು ಇಲ್ಲಿ ಡೈರೆಕ್ಟಾಗಿ ಬರ್ಕೊಳ್ತೀನಿ. ಒಂಬತ್ತು ಮೂರಲೆ ಇಪ್ಪತ್ತೇಳು ಮೈನಸ್ ನಾಲ್ಕು ನಾಲ್ಕಲೆ ಹದಿನಾರು, ಮೈನಸ್ ಇಂಟು ಮೈನಸ್ ಪ್ಲಸ್ ನಾಲ್ಕು ಮೂರಲೆ ಹನ್ನೆರಡು ರೂಟ್ ತ್ರೀ ಡಿವೈಡೆಡ್ ಬೈ ಹದಿನಾರರಾಗ ಇಪ್ಪತ್ತೇಳು ಕಳೆದು ಬಿಡಿ, ಏಳರಾಗ ಆರು ಹೋದ್ರೆ ಒಂದು, ಎರಡರಾಗ ಒಂದು ಕಳೆದ್ರೆ ಒಂದು, ಮೈನಸ್. ನೆಕ್ಸ್ಟ್ ನೋಡಿ, ಹನ್ನೆರಡು ರೂಟ್ ತ್ರೀ, ಹನ್ನೆರಡು ರೂಟ್ ತ್ರೀ, ಎರಡು ಪ್ಲಸ್ ಇದ್ದಾವೆ, ಟ್ವೆಂಟಿ ಫೋರ್ ರೂಟ್ ತ್ರೀ. ಇವೆರಡನ್ನು ಅದು ಕೂಡ ಎರಡೂ ಕೂಡ ಮೈನಸ್ ಇರೋದ್ರಿಂದ ಕೂಡಿ ಅಲ್ಲಿಗೆ ಏನಾಗುತ್ತೆ? ಏಳು ಆರು ಹದಿಮೂರು, ಒಂದು ಸ್ಕ ಎರಡು ಒಂದು ಮೂರು ಒಂದು ನಾಲ್ಕು ಡಿವೈಡೆಡ್ ಬೈ ಮೈನಸ್ ಲೆವೆನ್. ಏನು ಮಾಡಿ ಮೈನಸ್ ತೆಗೆದಾಕೋಣ, ಮೈನಸ್ ಹೊರಗಾಕಿ ನಲವತ್ತ್ಮೂರು minus twenty four root three divided by minus eleven. ಅಲ್ಲಿಗೆ ಮೈನಸ್ ಮೈನಸ್ ಕ್ಯಾನ್ಸಲ್ ಮಾಡಿ ಉಳಿತಕ್ಕಂಥದ್ದು ಏನು ಉಳಿಯುತ್ತೆ ನಮಗೆ? Forty three minus twenty four root three divided by eleven. ಇದು ನಮ್ಮದು ಉತ್ತರ. ಈಸಿಯಾಗಿದೆ. ಬೆಲೆಗಳನ್ನು ಸರಿಯಾಗಿ ನೆನಪಿಟ್ಕೊಳ್ಳಿ. ಆ ಬೆಲೆಗಳಿಗೆ ಸರಿಯಾಗಿ ಹಾಕ್ಕೊಂಡು ಛೇದವನ್ನು ಅಕರಣೀಕರಿಸೋದನ್ನು ಸರಿಯಾಗಿ ಮಾಡಿದರೆ ಈಸಿಯಾಗಿ ಮಾಡೋಕ್ಕೆ ಬರುತ್ತೆ. ಹಾಗೆಯೇ ಈ ಟೇಬಲ್ ಮಾತ್ರ ಸರಿಯಾಗಿ ನೆನಪಿಟ್ಕೊಳ್ಳಿ. ಆವಾಗ ಯಾವ ಲೆಕ್ಕ ಕೊಟ್ಟರೂ ಕೂಡ ಮಾಡೋದಕ್ಕೆ ನಿಮಗೆ ಈಸಿ ಆಗುತ್ತೆ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದ.